ಹಲೋ ಹಲೋ ಆರಿಫ್, ಗಾಡಿ ಮುಂದೆ ತಗೊಳ್ಳಿ. ಸೌಂಡ್ ಕಮ್ಮಿ ಮಾಡಿ, ಸೌಂಡ್ ಕಮ್ಮಿ ಮಾಡಿ. ಆರಿಫ್, ಈಗ ಅವರು ಹೆಂಗೆ ಡ್ಯೂಟಿ ವೈಸ್ ಫಾಲೋ ಮಾಡ್ತೀರಾ ಅಥವಾ ಸ್ಟೇಷನ್ ವೈಸ್? ಓಕೆ, ಈಗ ಎಲ್ಲರೂ ಪ್ರೆಸೆಂಟ್ ಇದ್ದಾರೆ. ಟೋಟಲ್ 70 ಜನ ಇದ್ದಾರೆ. ನಿಲ್ಲಿಸಿ, ಅವ್ರಿಗೆಲ್ಲ ಡ್ಯೂಟಿ ಗೊತ್ತಾಗಿದೆ, ನಿಲ್ಲಿಸ್ಬಿಡ್ಲ. ಈಗ ಫಸ್ಟ್ ಯಾವ್ದಿದ್ದಾರೆ ಈಗ? ಪ್ರತಿಭಟನೆ ಮೆರವಣಿಗೆ ಸಂಘ ನೋಡಪ್ಪ. ನಮ್ ಜೊತೆ ಯಾರು ಇದ್ದಾರೆ? ವಿನೋದ್ ದೊಡ್ಡಮನೆ, ದೊಡ್ಡಮನೆ ನಿಮ್ ಜೊತೆ ಇದ್ದಾರೆಲ್ಲ ತಗೊಳ್ಳಿ. ಮಮದಾಪುರ್ ಗಾಡಿ ಮುಂದೆ ತಗೋರಪ್ಪ. ಏ ಬರಪ್ಪ, ಗಾಡಿ ಮುಂದೆ ತಗೋಲ್ಲ.
ಈ 144 ಚೆನ್ನಮ್ಮ ಸುತ್ತಮುತ್ತ ಏನು ಸರ್ ಎಲ್ಲ ಸರ್?
ಚೆನ್ನಮ್ಮ ಸುತ್ತಮುತ್ತ. ಏ ಲಕ್ಷ್ಮಣ್, ಮುಂದೆ ಬಾ, ಮುಂದೆ ಬಾ. ಸ್ಟಾಪ್ ಸ್ಟಾಪ್. ಕೇಳ್ಸತ್ತಾರಪ್ಪ ಎಲ್ಲರಿಗೂ? ಈಗ ಪ್ರತಿಭಟನೆ ಮೆರವಣಿಗೆ ಸಂಘಟನೆ ನೋಡಿ, ಪ್ರೊಸೆಷನ್ ಜೊತೆಗೆ ಇರ್ತೀರಿ. ನನ್ ಜೊತೆಗೆ ವಿನೋದ್ ದೊಡ್ಡಮನಿ, ಆಮೇಲೆ ರಾಜು ಮಮದಾಪುರ್ ಅವ್ರ ಬದ್ಲಿ ಬಂದಿರಿ ಬಡಿಗೇರ್. ಓಕೆ, ನಿಮ್ದೊಂದು ಬೇರೆ ಕಡೆ ಫಾಲೋಯಿಂಗ್ ಮಾಡ್ಕೊಡ್ರಿ. ಆಮೇಲೆ ಚಡಚಣ ತಳವಾರ್ ಮಾಡಿದಿರಿ ಎಲ್ಲರೂ. ತಳವಾರ್ದಾರ ಶ್ಯಾಮರಾವ್ ಲಕ್ಷ್ಮಣ್ ನಮ್ ಲೋಕಲ್ ಇರ್ತಾರೆ. ಆಮೇಲೆ ನವೀನ್ ಕುಮಾರ್ ನಮ್ಮವರು ಸ್ಟೇಷನ್ ಇಲ್ಲಿ ಮುಕ್ತೋಳಿ ಮಾರ್ಕೆಟ್, ಡೊಳ್ಳಿ ಚಡಚಣ ಇದಾರೆ. ಆಮೇಲೆ ಕಾರ್ಕಳ, ಜಾಲ್ಗೇರಿ, ತೆಗ್ಗಳ್ಳಿ, ಕುಂಬಾರ್, ಕುಂಬಾರ್ ಕರ್ಸಿ, ಆಮೇಲೆ ಜಲ್ನಗರದವ್ರ ಔಟಿ, ಮಲ್ಲಪ್ಪ ಔಟಿ, ಸರಿ ಸರಿ. ಆಮೇಲೆ ಜಿಯಾ ಇಜೇರಿ ಸಿಂದಗಿ, ಈ ಕಡೆ ಬರಪ್ಪ ವಿನೋದ್ ಸರ್ ಹಿಂದಿಲ್ಲು. ದುದ್ಗಿ, ಯಾವ ದುದ್ಗಿ ಇವನು? ಬಾ ಬಾರಪ್ಪ ಈ ಕಡೆ. ರೊಳ್ಳಿ ರೊಳ್ಳಿ, ಆಮೇಲೆ ಬಡಗೇರ್, ಆಮೇಲೆ ಅಮರೇಶ್, ಆಮೇಲೆ ಸಾಲೋಟಗಿ, ಗೋಲ್ ಗುಂಬಜ್ ರಾಠೋಡ್. ಯಾರು ಇವರು? PB Rathod. ಹಾ, ನಿಂತ್ಕೊಮ್ಮ, ಗಾಂಧಿ ಚೌಕ್ ಚೇಂಜ್ ಆಯ್ತಾ? ವಿಡಿಯೋಗ್ರಾಫರ್ ನಮ್ಮ ಕಾರ್ತಿಕ್ ಇರ್ತಾರೆ. ಆಮೇಲೆ ಜಿಲ್ಲಾಧಿಕಾರಿಗಳ ಗೇಟ್, ಅದೇನ್ ಮೇನ್ ಗೇಟ್ ಇದೆಯಲ್ಲ ಅಲ್ಲಿ ಸಂಗಮೇಶ್ ಪಾಟೀಲ್ ಸರ್ ಇರ್ತಾರೆ, ಬಿಜಾಪುರ ಟ್ರಾಫಿಕ್ PI ಇರ್ತಾರೆ. ಅವ್ರ ಜೊತೆ ನಮ್ಮ PSI Hussain ಇರ್ತಾರೆ.
ಯಾಕಪ್ಪ ನಗ್ತಾ ಇದಾರೆ? ಇರ್ತಾರೆ ಬಿಡಿ ಅವರು. ಜನಕ್ಕೆ PSI SP Patil ಇರ್ತಾರೆ. ಪಾಟೀಲ್ ನಿಮ್ದು ಟೀಮ್ ತಗೊಳ್ಳಿ. ಆಮೇಲೆ ಆರಿಫ್ ಇರ್ತಾರೆ. ಆರಿಫ್ ನಮ್ಮ ಟೀಮ್ ಇದೆಯಲ್ಲ. ಮುತ್ನಾಳ್ ಮಾರ್ಕೆಟ್ ಇಂದ ಇದ್ದಾರೆ. ಆಮೇಲೆ ಮಾರ್ಕೆಟ್ ಇಂದ ನದಾಪ್ ಅಂತ ಇರ್ತಾರೆ. ಗಾಂಧಿ ಚೌಕ್ ಇಂದ ನೋಡಿ ಬಂಕಲ್ಗಿ, ಬಂಕಲ್ಗಿಯಲ್ಲಿ ಕರೀರಿ, ಬಂಕಲ್ಗಿ ಕರೀರಪ್ಪ ಇಲ್ಲಿ. ಆಮೇಲೆ ದೇವರ ಮನೆ, ದೇವರ ಮನೆ ಇಲ್ಲಿ ಮುಸಾಫಿರ್ ಸರ್ ಹತ್ರ ಬರಪ್ಪ, ನಿಮ್ದೊಂದು ಟೀಮ್ ಮಾಡ್ಕೊಳ್ಳಿ. ಆಮೇಲೆ ಭಜಂತ್ರಿ, ಗಾಂಧಿ ಚೌಕ್ ಭಜಂತ್ರಿ, ಗಾಂಧಿ ಚೌಕ್ ರಾಠೋಡ್ ಬರಮ್ಮ. ಆಮೇಲೆ ಹುಲ್ಗುಂಡ್, ಹುಲ್ಗುಂಡ್ ಬಾರಪ್ಪ ನೀನು ಇಲ್ಲಿ. ಶ್ವೇತಾ ಯಾರು? ಶ್ವೇತಾ ಯಾರು? ಶ್ವೇತಾ ಕುರಿ, ಶ್ವೇತಾ ಕುರಿ ಕರೀರಿ. ತಿರುಗೋಲ್. ಆಮೇಲೆ ಹುಲ್ಗುಂಡ್ ಕರ್ಸಿ ಕರ್ಸಿ ಅವ್ರು. ಆಮೇಲೆ DC office back gate ಇದು DC office ಮುಂದಿನ ಗೇಟ್ ಇದೆ. ಮುಂದಿನ ಗೇಟ್
ಜಾರಿ ಮಾಡಿದಾರ ಅಂತ ಅದನ್ನ ಈಗ ಕೊಡೋದಿಲ್ಲ ಅಂತ ಇವತ್ತು ಮಾಡಬೇಡ್ರಿ ಅಂತಾರ ಅವ್ರು.
ಹ್ಞೂ
ಬಾರಪ್ಪ.
ಬಾ ಸರ್, welcome sir. हाँ, बहुत बड़ी जवाबदारी सर आप।
क्या News है?
ಎಸ್ ಎಸ್ ಏ ಇಲ್ಲ ಎಸ್.
ಚಂದನ ಚಾರ್ಲಿ ಬೆಳಿಗ್ಗೆ ಈ ಕಡೆ ಫೇಸ್ ಮಾಡಿ, ಈ ಕಡೆ ಫೇಸ್ ಮಾಡಿ, ಈ ಕಡೆ ನಿಂತ್ಕೊಂಡು ಹೇಳ್ತೀರಲ್ಲ, ಬೇಕಾದ್ರೆ ಅಬರ್ಟರ್ ಮಾಡ್ತೀನಿ, ನಿಂತ್ಕೊಂಡು ಹೇಳ್ತಾರ. ಚಾರ್ಲಿ ಬೆಳಿಗ್ಗೆ, ಚಾರ್ಲಿ ಬೆಳಿಗ್ಗೆ ಬರೀ ಸ್ವಲ್ಪ ನಿಮ್ ಫೈಲ್ ಮಾಡಿಸಿ ಬೇಗ. Chandrappa Chikkodi, Charlie Oman Bagalkot, Chandrappa Chikkodi. ಇದು ಫೇಸ್ ಮಾಡಪ್ಪ. ಇದು ಯಾರ ಹತ್ರ ಬಂದಿಲ್ಲಮ್ಮ? ಇದು ಯಾರು ನಿಮ್ದು? ಇದು ಯಾರ್ದು? ಚಂದ್ರಪ್ಪ ಚಿಕ್ಕೋಡಿ ಬಂದ ಬನ್ನಿ, ಈ ಕಡೆ ಬನ್ನಿ.
हेलो,
ಸರ್ ಮುಫ್ತಿ ಈ ಕಡೆ ಬರ್ತೀನಮ್ಮ, ಮುಫ್ತಿ ಈ ಕಡೆ ಬನ್ನಿ, ಮುಫ್ತಿ ಈ ಕಡೆ ಬರ್ತೀನ, ಫೈಲ್ ಬರ್ತೀನಿ, ಮತ್ತೆ ಬೇಗ ಬರ್ರಿ.
शाम को देते नहीं वीडियो, इधर प्रोटेस्ट में
ಈ ಕಡೆ ಬಾ ಹೇಳ್ತಾರ. ಚಂದ್ರಪ್ಪ ಇಲ್ಲಿ ಫೈಲ್ ಮಾಡಿಸಿ, ಈ ಕಡೆ ತೋರಿ, ಚಿಕ್ಕೋಡಿ ಫೈಲ್ ಮಾಡಿಸಿ, ಈ ಕಡೆ ಚಂದ್ರಪ್ಪ ಚಿಕ್ಕೋಡಿ ಕಾಲೇಜ್ ರೋಡ್ ಈ ಕಡೆ ಫೈಲ್ ಮಾಡಿಸಿ.
कल आया टीवी में।
ಇದಾದ್ಮೇಲೆ ಮುತ್ತು ಬಡಿಗೇರ್, ಮುತ್ತು ಬಡಿಗೇರ್, ಮುತ್ತು ಬಡಿಗೇರ್ ಇದಾರ? Muttu Badiger. Next Santosh Jadhav, YS Pathan, Sadashiva Honashankar. File ಮಾಡ್ತೀನಿ, ಬನ್ನಿ, ಫೈಲ್ ಮಾಡ್ತೀನಿ ಬೇಗ. ನೆಕ್ಸ್ಟ್ ಮುಫ್ತಿ, ಮುಫ್ತಿ ಹಿಂದೆ ಫೈಲ್ ಮಾಡಿ, ಹಿಂದೆ ಅಲ್ಲಿ ಹಿಂದೆ ಫೈಲ್ ಮಾಡಿ, ಹಿಂದೆ ಪಟ್ಟಣ ಮಾಡ್ಬೇಕು. ಆನಂದ ಬಾಕಿ ಕಡೆ ಆನಂದ ಬೇಗ ಬಂತಾರೆ. ವಿಡಿಯೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್ ಎಲ್ಲ, ವಿಡಿಯೋಗ್ರಾಫರ್ ಎಲ್ಲವರ ಸ್ವಲ್ಪ ಅಂತ ಒಂದ್ ಕಡೆ ನಿಂತ್ಕೊಳಲ್ಲ, ನೀರು ಆ ಕಡೆ ಬರ. ಪ್ರೈವೇಟ್ ಅವರ Roll call, attention, right.
ಆಯ್ತು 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 ಪ್ರೊಟೆಸ್ಟ್.
Roll call, conductors. Okay ಆಯ್ತಾ? Video okay. Fix point Ananda ಕಡೆ ಬಜಾರ್ ಹಾಕಿ ಬೇಗ ಬಂತಿದ್ದ ಕಡೆ ಇದು ತೊಗೊಳ್ಳಿ. ಸ್ವಲ್ಪ ಜಾಗ ಮಾಡ್ಕೊಡಿ, ವೆಹಿಕಲ್ ಹೋಗ್ಲಿ ಮಫ್ತಿ. ಸ್ವಲ್ಪ ದಾರಿ ಬಿಡೋದಕ್ಕೆ ವೆಹಿಕಲ್ ಹೋಗ್ಲಿ. ಸೀದಾ ಕೆಳ ತಗೊಂಡ್ಬಿಡ್ರಿ KSRP. ಸ್ವಲ್ಪ ಹಂಗೆ ಕ್ಲೋಸ್, ಸ್ವಲ್ಪ ಸ್ವಲ್ಪ ಇಲ್ಲ ಬರ್ಬೇಕು, ಇಲ್ಲ ಬರ್ರಿ. ಕರೆಕ್ಟ್ ಅಂತ ಹೇಳಿ ತ್ರೀ ಸಲ ನಿಂತ್ಕೊಳ್ರಿ ನಿಮ್ಮ ಇದರಲ್ಲಿ. ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಮುಂದೆ ಬಾರಪ್ಪ, ಜಾಗ ಐತಲ್ಲ, ಯಾಕೆ ಒದ್ದಾಡ್ತಿದ್ಯೋ, ಮುಂದೆ ಬಾರೋ. ಸ್ವಲ್ಪ ಈ ಕಡೆ ಬರಂಗೆ. ಏ ನೀವೆಲ್ಲ ಈ ಕಡೆ ಬರಮ್ಮ. ಏ ಬರ್ರಿ ಈ ಕಡೆ, ಬರ್ರಿ ಈ ಕಡೆ. ಯಾವ ಚೆನ್ನಮ್ಮ ಸಾಕ ಕಡೆ ಈ ಕಡೆ, ಆ ಕಡೆ ಡ್ರೈವ್ ಮಾಡ್ತೀರಿ ನೀವು. ಚೆನ್ನಮ್ಮ ಸಾಕ ಒಂದ್ ಕಡೆ ಇಲ್ಲಲ್ಲ ಅವರು, ಕರಿ ಈ ಕಡೆ. ಮುತ್ತು ಯಾರಪ್ಪ ಇನ್ಸ್ಪೆಕ್ಟ್ರು? ಮುತ್ತು ಯಾರ್ರಿ? ಫೈಲ್ ಮಾಡ್ಸಪ್ಪ ನಿಮ್ದು ಟೀಮು ಬೇಗ. ನೆಕ್ಸ್ಟ್ ಆನಂದ ನಿಮ್ಮಲ್ಲಾರ ಫೈಲ್ ಮಾಡ್ಸ ಬರಲ್ಲ ನಿಮ್ ಟೀಮ್ನ, ಫೈಲ್ ಮಾಡ್ಸಿ. ಏ ಯಾರು ಬರೀ ಜಾಗ ಇಲ್ರಿ ಕಡೆ, ನಿಮಗಂತ ಹೋಮ್ ಎಷ್ಟು ಜಾಗ ಇದಾರಲ್ಲ. ಫೈಲ್ ಆಗಿ ಆನಂದ ನಿಂತು ನಿಲ್ಸ. ಫಿಕ್ಸ್ ಪಾಯಿಂಟ್ ಎಲ್ಲ fix point, sky sentry byline. ಆ ಕಡೆ ಲಾಸ್ಟ್ ಯಾರದು? ಹೌದು, ರೂರಲ್ ಸಿಬ್ಬಂದಿ ಸಿಬ್ಬಂದಿ 25. ಓಕೆ.
ಒಂದು ಕೇನ್ ಕೊಡ. Roll call, attention, off interval, right dress, dress up, dress up, dress up. ಬೇಗ ಅಂತ ಹೇಳ್ಬೇಕಾ? ನೋಡಿ, ಕಮಾಂಡ್ ಕೊಟ್ರೆ ಮತ್ತೆ ಬಾಯಲ್ಲಿ ಹೇಳ್ಬಾರ್ದು. ಸ್ವಲ್ಪ ನೀವು ಆನಂದ ಮುಂದೆ ಕರ್ಕೊ, ಬೇಗ ಜಾಗ ಇದೆ, ಕರ್ಕೊಂಡು ಡ್ರೆಸ್ ಅಪ್ ಮಾಡ್ಸ. Dress up, dress up, fast. ಈ ಕಡೆ ಫೇಸ್ ಮಾಡು, ರೋಡಲ್ಲ ಈ ಕಡೆ ಫೇಸ್ ಮಾಡು. Roll call, eyes front. Roll call, attention. Roll call, conduct.
ಎಲ್ಲರಿಗೆ ನಮಸ್ಕಾರ. ಈಗ ಆಲ್ರೆಡಿ ACP ಕಡೆಯಿಂದ ನಿಮಗೆ ಬ್ರೀಫಿಂಗ್ ಆಗಿದೆ ಮತ್ತು ನಿಮ್ಮ ಡ್ಯೂಟಿ ಏನಿದೆ, ನಿಮ್ಮ ಜವಾಬ್ದಾರಿ ಏನಿದೆ ಅದು ನಿಮಗೆ ಎಲ್ಲ ಗೊತ್ತಿದೆ, ಕರೆಕ್ಟ್ನಾ? ನಿಮ್ಮ ಜವಾಬ್ದಾರಿ ಏನಿದೆ ನಿಮ್ಮದು ಇಲ್ಲಿ? Okay, very good. ಈಗ ಬರೀ 2-3 ವಿಷಯ ನಾನು ನಿಮಗೆ ಸ್ವಲ್ಪ ನಾನು ಹೇಳ್ತೀನಿ. ಸೊ ನಮ್ಮ ಪ್ಲಾನಿಂಗ್ ಪ್ರಕಾರ ಈ ಪ್ರೊಟೆಸ್ಟ್ ಸಲುವಾಗಿ ಯಾರ್ಯಾರು ಬರ್ತಾರೆ, ಬಹುಶಃ ಬೈಕ್ ಮೇಲೆ ಬರ್ಬೋದು ಅಥವಾ ವೆಹಿಕಲ್ ಮೇಲೆ ಬರ್ಬೋದು. ಇಲ್ಲಿ ಈ ಏರಿಯಾದಲ್ಲಿ ನಾವು ಯಾವುದೋ ಪಾರ್ಕಿಂಗ್ ನಾವು ಕೊಡಲ್ಲ, ಎಲ್ಲ ವೆಹಿಕಲ್ ನಾವು ಆ ಕಡೆ ಅಂಜುಮಾನ್ಗೆ ನಾವು ಕಳಿಸ್ತೀವಿ. ಯಾಕಂದರೆ ಮೊನ್ನೆ ಕೂಡ ಇಲ್ಲಿ ಪ್ರೊಟೆಸ್ಟ್ ಮಾಡಿದರೆ DC ಆಫೀಸ್ಗೆ ಹೋಗಿದ್ರೆ, ಆಮೇಲೆ ಮತ್ತೆ ಎಲ್ಲ ಬೈಕ್ ಈ ಕಡೆ ಪಾರ್ಕಿಂಗ್ ಮಾಡಿದ್ರೆ ಮತ್ತೆ ಇನ್ನೊಂದ್ಸತಿ ಈ ಕಡೆ ವಾಪಸ್ ಬರ್ತಾರೆ. ಹಾಗಾಗಿ ಇವತ್ತು ಈ ಥರ ಅವಕಾಶ ನಾವು ಕೊಡ್ಬಾರ್ದು, ಎಲ್ಲ ಪಾರ್ಕಿಂಗ್ ಎಲ್ಲಿ ಹಾಕಬೇಕು ಆ ಕಡೆ. ಸೊ ನೀವು ಕೂಡ ಡ್ಯೂಟಿ ಮಾಡುವಾಗ ನೀವು ಸ್ವಲ್ಪ ನೋಡಿ, ಬಹುಶಃ ಪ್ರೊಟೆಸ್ಟರ್ಸ್ ಬರುವಾಗ ನೀವು ಅವ್ರಿಗೆ ಆ ಕಡೆ ನೀವು ಕಳಿಸ್ಬೇಕು, ಅದು ಒಂದು. ಸೆಕೆಂಡ್, ಈಗ ನಿಮಗೆ ಎಲ್ಲಿ ಎಲ್ಲಿ ಡ್ಯೂಟಿ ಅಲರ್ಟ್ ಆಗಿದೆ, ನಿಮಗೆ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಪ್ರಕಾರ ನೀವು ಕೆಲಸ ಮಾಡಬೇಕು. ಈ ಜಾಗದಿಂದ ಆ ಕಡೆ ಹೋಗ್ಲಿಕ್ಕೆ ಯಾರು ಬೇಡ, ಎಲ್ಲಿ ಅಲರ್ಟ್ ಆಗಿದೆ ಆಲೇ ನೀವು ಇರಬೇಕು. ಆ ಜಾಗದಲ್ಲಿ ಏನೇನು ಆಗ್ತಾ ಇದೆ ಅದು ಜವಾಬ್ದಾರಿ ನಿಮ್ಮದು, ನೀವು ನೋಡಬೇಕು, ಎಲ್ಲ ಕರೆಕ್ಟ್ ಆಗಬೇಕು ಅಂತ. ಬಹುಶಃ ನಿಮಗೆ ಯಾವುದು ಗೈಡೆನ್ಸ್ ಬೇಕಾದ್ರೆ ನೀವು ಲೋಕಲ್ ಆಫೀಸರ್ಗೆ ಫೋನ್ ಮಾಡಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, SPಗೆ ಫೋನ್ ಮಾಡಿ, DCP ನಮಗೆ ಕೂಡ ನೀವು ಫೋನ್ ಮಾಡ್ಬೋದು ಯಾರು ಆ ಜಾಗದಲ್ಲಿ ಯಾವುದೋ ಪ್ರಾಬ್ಲಮ್ ಆದರೆ. ಮತ್ತು ಯಾವಾಗಲೂ ನೀವು ಹುಷಾರಾಗಬೇಕು, ಅಲರ್ಟ್ ಆಗಬೇಕು. ಸುಮ್ಮನೆ ಕೂತ್ಕೊಂಡು ಅಥವಾ ನಿಂತು ನಿಂತು ಅಲೆ ನೋಡ್ತಾ ಇದ್ರಿ ಆ ಥರ ಏನೂ ಇಲ್ಲ, ಸ್ವಲ್ಪ ಆಕ್ಟಿವ್ ಇರಬೇಕು. ಬಹುಶಃ ನಿಮ್ಮ ಪ್ರಕಾರ ಸ್ವಲ್ಪ ಈ ಏರಿಯಾದಲ್ಲಿ ಸ್ವಲ್ಪ ಈ ಥರ ಈ ಥರ ಆಗ್ಬೋದು ಅಂತ ಅದು ತಕ್ಷಣ ನಮ್ಮ ಗಮನ ನೀವು ತರಬೇಕು. ಓಕೆ, ನೆಕ್ಸ್ಟ್, ಈಗ ಬಹುಶಃ ಅವರು ಇಲ್ಲಿ ಬಂದರೆ ನಿಮ್ಮ ಮುಖ್ಯ ಜವಾಬ್ದಾರಿ ಏನಿದೆ, ಎಲ್ಲಿ ಎಲ್ಲಿ ಅವರು ಕೂತ್ಕೊಂಡಿದ್ರೆ ನಾವು ಸರ್ಕಲ್ ಮಾಡ್ತೀವಿ. ಸೊ ಒಂದು ಗ್ಯಾಪ್ ಕೂಡ ನಾವು ಬಿಡಲ್ಲ, ನಾವೆಲ್ಲ ಫುಲ್ ಹೀಗೆ ಸರ್ಕಲ್ ನಾವು ಮಾಡ್ತೀವಿ. ಮತ್ತು ಬಹುಶಃ ಇಲ್ಲಿಂದ ಬಹುಶಃ ಅವರು ಆ ಥರ DC ಆಫೀಸ್ಗೆ ಹೋಗ್ತಾರೆ, ಆ ಟೈಮ್ದಲ್ಲಿ ಕೂಡ ನಾವು ಫುಲ್ ನಮ್ಮ ಸ್ಟಾಫ್ ಕಡೆಯಿಂದ ನಾವು ಕವರ್ ಮಾಡ್ತೀವಿ, ಮುಂದೆ ಹಿಂದೆ ಲೆಫ್ಟ್ ರೈಟ್. ಓಕೆ, ಸೊ ಇದು ನಾವು ಮಾಡ್ತೀವಿ. ಇನ್ನೊಂದು ಮತ್ತೆ ನೀವು ಭಾಳ ಪೇಷಂಟ್ ಆಗಬೇಕು. ಯಾವುದು ಆದರೆ ನನ್ನ ಕಡೆಯಿಂದ ಆದೇಶ ತಗೊಳ್ಳಿ, ನೀವು ಪೇಷಂಟ್ ಇರಬೇಕು, ಅರ್ಥ ಆಯ್ತಾ? ಸೊ ಇದು ಬಹಳ ಮುಖ್ಯ ಇದೆ. ಇದು ಬಿಟ್ಟು ಬಾಕಿ ಎಲ್ಲ ರೆಡಿ ಆಗಿದೆ, ಮತ್ತೆ 100% ಏನೂ ಪ್ರಾಬ್ಲಮ್ ಬರಂಗಿಲ್ಲ. ಆದ್ರೇನು ನೀವು ಸ್ವಲ್ಪ ಹುಷಾರಾಗಬೇಕು, ನಿಮ್ಮ ಡ್ಯೂಟಿ ಕರೆಕ್ಟ್ ಆಗಿ ಮಾಡಿ, ಯಾವುದು ಇದ್ರೆ ನಮಗೆ ಮಾಹಿತಿ ಕೊಡಿ. ಓಕೆ, ನಿಮ್ಮ ಕಡೆಯಿಂದ ಮತ್ತೆ ಯಾವುದು ಪ್ರಾಬ್ಲಮ್ ಇದೆಯಾ? ಓಕೆ, ಊಟ ಆಯ್ತಾ ಎಲ್ಲರೂ? Okay, very good, all the best.
Roll call attention. ನೋಡಿ, ನಿಮ್ಗೆ ಏನೋ ಪಾಯಿಂಟ್ ಕನ್ಫ್ಯೂಷನ್ ಇತ್ತು ಅಂದ್ರೆ ನಿಮ್ಗೆ ಇನ್ಚಾರ್ಜ್ ಆಫೀಸರ್ ಇನ್ಸ್ಪೆಕ್ಟರ್ ಇದಾರೆ, ಮತ್ತೆ PSS ಇದಾರೆ, ಅವ್ರಿಗೆ ಕೇಳ್ಕೊಂಡು ಕರೆಕ್ಟ್ ನಿಮಗೆ ಪಾಯಿಂಟ್ ಇರಬೇಕು. ನಿಮ್ಗೆ ಏನೇ ನಿಮ್ ಕಂಡು ಬಂದ್ರು ಕೂಡ ಇಮ್ಮಿಡಿಯೇಟ್ ಆಗಿ ನಿಮ್ಮ ಸೂಪರ್ವೈಸರ್ ಆಫೀಸರ್ ಇನ್ಫಾರ್ಮ್ ಮಾಡಬೇಕು. ಯಾವ್ದನ್ನು ಕೂಡ ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. ಸ್ಕೈ ಸೆಂಟರ್ ಆಯ್ತು, ಬೈಲನ್ ಪೆಟ್ರೋಲಿಂಗ್ ಆಯ್ತು, ಫಿಕ್ಸ್ ಪಾಯಿಂಟ್ ಆಯ್ತು, ಮತ್ತೆ ಚೆನ್ನಮ್ಮ ಸರ್ಕಲ್ ಬಂದೋಬಸ್ತ್ ಆಯ್ತು. ಏನೇ ಸ್ಮಾಲ್ ಇಶ್ಯೂ ಇರಲಿ, ಇಮ್ಮಿಡಿಯೇಟ್ ಆಗಿ ನಿಮ್ಮ ಇನ್ಚಾರ್ಜ್ ಆಫೀಸರ್ ಗಮನ ತರಬೇಕು, ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ.
ಇನ್ನೊಂದು, ಈಗ ನಾವು ಇಲ್ಲಿ CCTV camera ಕೂಡ ನಾವು ಹಚ್ಚಿದೀವಿ, ಮತ್ತೆ ವಿಡಿಯೋಗ್ರಾಫರ್ಸ್ ಕೂಡ ನಾವು ತಗೊಂಡಿದ್ವಿ. ಆದ್ರೂ ಬಹುಶಃ ನಿಮ್ಮ ಗಮನ ಯಾವುದು ನೀವು ನೋಡ್ತಾ ಇದ್ರಿ, ನಿಮ್ಮ ಮೊಬೈಲ್ ಇಂದ ಕೂಡ ನೀವು ರೆಕಾರ್ಡಿಂಗ್ ಮಾಡಿ.
ಮಫ್ತಿಯಲ್ಲಿ ಇರಬೇಕು ಆಫೀಸರ್ಸ್ ಎಲ್ಲ, PSS and ಇಲ್ಲಿ ಬಂದು ಫೈಲ್ ಆಗಬೇಕು, ಸರ್ ಬ್ರೀಫ್ ಮಾಡ್ತಾರೆ. ಆಮೇಲೆ ಮಫ್ತಿಯರು ಮತ್ತೆ ನಮ್ಮ ಇವರು ಯಾರು ವಿಡಿಯೋಗ್ರಾಫರ್ಸ್ ಇಲ್ಲೇ ಫೈಲ್ ಮೇಲೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. Roll call conduct, roll call attention. Immediate ನಿಮ್ಮ ಪ್ಲೇಸ್ ಹೋಗ್ಬೇಕು. Roll call break up. ಹೇಳಿ ಸರ್. ಎಲ್ಲ PS and above ಈ ಕಡೆ ಫೈಲ್ ಆಗಿ, PS and above ಎಲ್ಲ ಆಫೀಸರ್ಸ್ ಇಲ್ಲಿ ಫೈಲ್ ಆಗಿ ಬಂದು, ಮತ್ತೆ KSRP incharge officers, KSRP incharge officer file ಆಗಿ ಈ ಕಡೆ ಬಂದು.
ಏ ಪಾಟೀಲ್, ಉದ್ಯಮಬಾಗ್ ಚಾರ್ಲಿ, ಕಡೆ ಬಜಾರ್ ಚಾರ್ಲಿ, ಕಡೆ ಬಜಾರ್ ಎಲ್ಲ ಕಡೆ ಬರ್ರಿ. ಚಾರ್ಲಿ ಕಡೆ ಬಜಾರ್ ಕಲ್ ಆಫೀಸರ್ಸ್ ಕಡೆ ಬರ್ರಿ. ಪಲ್ಯಾಗ ಬಾಗಲಕೋಟೆ ಆಫೀಸರ್ಸ್ ಬರ್ರಿ, ಕಡೆ ಬೇಗ ಬರ್ರಿ. ಪಟ ಫಾಲ್ಯಾಗ 8 ಓಕೆ 8. KSRP ಅಲ್ಲ, KSRP ಬಂದ್ ಕಡೆ ಬಂದ್ಬಿಡು, ಸೈಡ್ ಬಂದ್ಬಿಡು. ಇಲ್ಲ ಸರ್, ನೀವೆಲ್ಲ ಈ ಕಡೆ ಬರ್ರಿ, ನೀವೆಲ್ಲ ಈ ಕಡೆ ಸರಿ. ಫಾಲ್ಯಾಗ ಬೇಗ ಫಾಲ್ಯಾಗಿ. ಆಫೀಸ್ ಇನ್ಸ್ಪೆಕ್ಟರ್ಸ್ ಇಲ್ಲಿ ಬರ್ರಿ, ಹೇಮಂತ್ ಇಲ್ಲ ಫ್ರಂಟಿಗೆ ಬಂದ್ಬಿಡಲ್ಲ ಈ ಕಡೆ. ಇಲ್ಲಿ ಬರ್ರಿ, ಬನ್ನಿ ಈ ಕಡೆ ಮಾಡಿ, ಈ ಕಡೆ ಸ್ವಲ್ಪ ಕ್ಲೋಸ್ ಆಗಿ ನೀವು PS close ಆಗಿ, ಸ್ವಲ್ಪ ಕ್ಲೋಸ್ ಆಗಿರಿ, ಕ್ಲೋಸ್ ಆಗಿ, ಕ್ಲೋಸ್ ಆಗಿ. ಏ PSI sir, PSIಗಳು ಫಾಲ್ಯಾಗಿ ಬಂದು ಫಾಲ್ಯಾಗಿ ನೀವು ಸ್ವಲ್ಪ ಟೂ ಸೈಡ್ ಫಾಲ್ಯಾಗ್ರಿ.